ನೆಚ್ಚಿನ ವಿದ್ಯಾರ್ಥಿಗಳೇ, ನಿಮ್ಮ 6ನೇ ತರಗತಿ ಗಣಿತ ಪುಸ್ತಕದಲ್ಲಿ ಪುಟ ಸಂಖ್ಯೆ 60ರಲ್ಲಿ ಇಲ್ಲೊಬ್ಬರು ಫೋಟೋ ಇದೆ. ಒಂದ್ಸಾರಿ ನಿಮ್ಮ ಪುಸ್ತಕ ತೆಗೆದು ಆ ಫೋಟೋನ ನೋಡಿ. ಕಾಣಿಸ್ತಾ ಇದೆಯಲ್ಲ?
ಹಾಂ.
ಇದ್ರ ಹೆಸರು ಏನು ಗೊತ್ತಾ?
ಗೊತ್ತಿಲ್ಲ.
ಗೊತ್ತಿಲ್ವಾ? ಇವ್ರ ಹೆಸರು ಡಿ.ಆರ್. ಕಪ್ರೇಕರ್ ಅಂತೇಳಿ. ಅವ್ರ ಹೆಸರು ಡಿ.ಆರ್.
ಡಿ ಆರ್ ಕಪ್ರೇಕರ್.
ಕಪ್ರೇಕರ್ ಅಂತೇಳಿ. ಇವ್ರು ಯಾರಪ್ಪ ಅಂದರೆ, ಇವರೊಬ್ಬರು ಗಣಿತ ಶಿಕ್ಷಕರು. ಎಲ್ಲಿ ಕೆಲಸ ಮಾಡ್ತಾ ಇದ್ರು ಗೊತ್ತಾ?
ಇಲ್ಲ.
ಇಲ್ವಾ? ಇವರು ಮಹಾರಾಷ್ಟ್ರ ರಾಜ್ಯದಲ್ಲಿ ಒಂದು ಊರು ದೇವಳಲಿ ಅಂತ. ದೇವಳಲಿ ಅನ್ನುವಂತಹ ಒಂದು ಊರಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಇವರು ಗಣಿತ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ರು ಮಕ್ಕಳೇ. ಇವರು ಡಿ.ಆರ್. ಕಪ್ರೇಕರ್ ಏನಿದ್ದಾರೆ, ಅವರಿಗೆ ಸಂಖ್ಯೆಗಳ ಜೊತೆ ತುಂಬ ಒಡನಾಟ ಇತ್ತು.
ಹ್ಞೂ.
ಸಂಖ್ಯೆಗಳ ಜೊತೆ ಯಾವಾಗಲೂ ಏನಾದರೂ ಮಾಡ್ತಾ ಇದ್ರು. ಆ ಸಂಖ್ಯೆಗಳಲ್ಲಿರೋ ಕೆಲವೊಂದು ವಿಶೇಷತೆಗಳನ್ನು, ವಿನೋದಗಳನ್ನು ಯಾವಾಗಲೂ ಹುಡುಕ್ತಾ ಇರ್ತಾ ಇದ್ರು. ಒಂದಿನ ಏನಾಯ್ತಪ್ಪ ಅಂತಂತಂದರೆ, ಹೀಗೆ ಅವರು ಸಂಖ್ಯೆಗಳ ಜೊತೆ ಒಂದಿನ ಕೆಲವು ನಾಲ್ಕು ಅಂಕಿ ಸಂಖ್ಯೆಗಳನ್ನ ತೆಗೆದುಕೊಳ್ತಾರೆ ಡಾಕ್ಟರ್ ಕಪ್ರೇಕರ್ ಅವರು.
ಹ್ಞೂ.
ಒಂದಿನ ತಾವು ಬಿಡುವಿದ್ದಂಥ ಸಂದರ್ಭದಲ್ಲಿ ಕೆಲವೊಂದು ನಾಲ್ಕು ಅಂಕಿಗಳನ್ನ ಅವರು ಹುಡುಕೋತಾರೆ. ಈ ಉದಾಹರಣೆಗೆ 6, 2, 8, 3, ಒಂದು ನಾಲ್ಕು ಅಂಕಿ ತೆಗೆದುಕೊಳ್ತಾರೆ ಅಂತ ಅನ್ಕೋಣ. ಹೀಗೆ ಯಾವುದೋ ಒಂದು ನಾಲ್ಕು ಅಂಕಿನ ಅವರು ತೆಗೆದುಕೊಂಡ್ರು. ತೆಗೆದುಕೊಂಡು ಏನು ಮಾಡಿದ್ರಪ್ಪ ಅಂದರೆ, ಈ ನಾಲ್ಕು ಅಂಕಿಗಳನ್ನ ಉಪಯೋಗಿಸ್ಕೊಂಡು ಒಂದು ದೊಡ್ಡ ಸಂಖ್ಯೆಯನ್ನು ಬರ್ಕೊಂಡ್ರು. ಒಂದು ದೊಡ್ಡ ಸಂಖ್ಯೆಯನ್ನು ಬರ್ಕೊಳ್ತಾರೆ.
ಬರ್ಕೊ.
ಸೊ ದತ್ತ ಅಂಕಿಗಳಿಂದ ಅತಿ ದೊಡ್ಡ ಸಂಖ್ಯೆಯನ್ನು ಬರೀಬೇಕಾದ್ರೆ ಈ ಅಂಕಿಗಳನ್ನ ಏನು ಮಾಡಬೇಕು?
ದೊಡ್ಡರಿಂದ ಚಿಕ್ಕದ್ರ ಥರ.
ದೊಡ್ಡದಿಂದ ಚಿಕ್ಕದಾಗೋ ಹಾಗೆ ಜೋಡಿಸ್ಬೇಕು. ಅಂದರೆ ಇಳಿಕೆ ಕ್ರಮದಲ್ಲಿ, ಡಿಸೆಂಡಿಂಗ್ ಆರ್ಡರ್ ಜೋಡಿಸ್ಬೇಕು.
ಹಾಂ.
ಜೋಡಿಸಿ.
8.
8, 6, 3, 2.
6. 3. 2.
ದೊಡ್ಡದು, ಚಿಕ್ಕದು, ಇನ್ನೂ ಚಿಕ್ಕದು, ಇನ್ನೂ ಚಿಕ್ಕದು. ಹೌದು. ಹಾಗೆ ಇವೇ ನಾಲ್ಕು ಅಂಕಿ ಉಪಯೋಗಿಸ್ಕೊಂಡು ಒಂದು ಚಿಕ್ಕ ಸಂಖ್ಯೆನ ಬರೀತಾರೆ ಮಕ್ಕಳೇ. ಆಯ್ತಾ? ಸೊ ದತ್ತ ಅಂಕಿಗಳನ್ನ ಉಪಯೋಗಿಸ್ಕೊಂಡು ಅತಿ ಚಿಕ್ಕ ಸಂಖ್ಯೆನ ಬರೀಬೇಕಾದ್ರೆ ಈ ಅಂಕಿಗಳನ್ನ ಏನು ಮಾಡಬೇಕು?
ಹಾಂ. ಚಿಕ್ಕದ್ರಿಂದ ದೊಡ್ಡದಾದ ಜೋಡಿಸ್ಬೇಕು.
ಚಿಕ್ಕದಿಂದ ದೊಡ್ಡದಾಗಿ ಜೋಡಿಸ್ಬೇಕು. ಚಿಕ್ಕದು ಯಾವ್ದ್ರಲ್ಲಿ?
2.
2. ಸ್ವಲ್ಪ ದೊಡ್ಡದು?
3.
3. ಇನ್ನೂ ದೊಡ್ಡದು?
6.
ಇನ್ನೂ ದೊಡ್ಡದು?
8.
8. ಓಕೆ, ಹೀಗೆ ಮಾಡಿಬಿಟ್ಟು ಅವ್ರು ಏನು ಮಾಡ್ತಾರಪ್ಪ ಅಂದರೆ, ಅವನ್ನ ಕಳೀತಾರೆ, ಸಬ್ಟ್ರಾಕ್ಟ್ ಮಾಡ್ತಾರೆ. ಕಳಿಯೋಣ?
ಹಾಂ.
ಎಸ್, ಕಳೀರಿ ಮಕ್ಕಳೇ. ಯಾವ ಕಡೆಯಿಂದ ಶುರು ಮಾಡಬೇಕು?
ಬಿಡಿಸ್ತಾನೆ.
ಬಿಡಿಸ್ತಾನೆ. ಎರಡರಲ್ಲಿ ಎಂಟು ಹೋದ್ರೆ?
ಹೋಗಲ್ಲ.
ಹೋಗಲ್ಲ. ಸಾಲ ತಗೊಳ್ಳಿ, ಎಷ್ಟಾಯ್ತು?
12.
12ರಾಗ ಎಂಟು ಹೋದ್ರೆ?
4.
4. ಇಲ್ಲಿ ಎಷ್ಟಿದೆ?
2.
2 ಇದೆ. ಎರಡರಲ್ಲಿ ಆರು ಹೋದ್ರೆ?
ಹೋಗಲ್ಲ.
ಹೋಗಲ್ಲ. ಏನು ಮಾಡ್ತೀರಿ? ಸಾಲ ತಗೊಳ್ಳಿ, ಎಷ್ಟಾಯ್ತು?
ಸಾಲ ತಗೋ. 12.
12. 12ರಾಗ ಆರು ಹೋದ್ರೆ?
6.
6. ಇಲ್ಲಿ ಎಷ್ಟಿದೆ?
5.
5. ಐದರಲ್ಲಿ ಮೂರು ಹೋದ್ರೆ?
2.
2. ಇಲ್ಲಿ ಎಷ್ಟಿದೆ?
8.
ಎಂಟರಾಗ ಎರಡು ಹೋದ್ರೆ?
ಎಷ್ಟು?
6.
6. ಹೌದು ಮಕ್ಕಳ, 8ರಾಗ 2 ಅಂದರೆ 6. ಹಾಂ, ಎಸ್, ಎಷ್ಟು ಬಂತು ವ್ಯತ್ಯಾಸ? 60.
6264.
ಅವ್ರು ಏನು ಮಾಡ್ತಾರಪ್ಪ ಅಂದರೆ ಪುನಃ ಇದ್ರಾಗಿರೋ 4 ಅಂಕಿನ ಪ್ರತ್ಯೇಕ 4 ಅಂಕಿಗಳು ಅಂತ ತಿಳ್ಕೊಂಡು ಈ 4 ಅಂಕಿಗಳನ್ನ ಉಪಯೋಗಿಸ್ಕೊಂಡು ಪುನಃ ಮತ್ತೊಂದು ದೊಡ್ಡ ಸಂಖ್ಯೆಯನ್ನು ಬರೆಯೋ ಪ್ರಯತ್ನ ಮಾಡ್ತಾರೆ. ಸೊ ದತ್ತ ಅಂಕಿಗಳಿಂದ ಅತಿ ದೊಡ್ಡ ಸಂಖ್ಯೆನ ಬರೀಬೇಕಾದ್ರೆ ಏನು ಮಾಡ್ಬೇಕು ಇವನ್ನ?
ಚಿಕ್ಕದ ಅಲ್ಲ, ದೊಡ್ಡದನ್ನ ಚಿಕ್ಕದಾಗ್ತದೆ.
ದೊಡ್ಡದಿಂದ ಚಿಕ್ಕದಾಗ ಹಾಗೆ ಹೇಳಿ.
6.
6 6 ಎಸ್ 4 2.
6. 4. 2.
ದೊಡ್ಡದು ಚಿಕ್ಕದು ಇನ್ನೂ ಚಿಕ್ಕದು. Very good. ಹಾಗೆ ಇವೇ 4 ಅಂಕಿ ಉಪಯೋಗಿಸ್ಕೊಂಡು ಮತ್ತೊಂದು ಚಿಕ್ಕ ಸಂಖ್ಯೆಯನ್ನು ರಚನೆ ಮಾಡ್ತಾರೆ ಕಪ್ರೇಕರ್ ಅವರು. ಮತ್ತು ಚಿಕ್ಕ ಸಂಖ್ಯೆ ರಚನೆ ಮಾಡ್ತಾರೆ. ಚಿಕ್ಕದು ಬೇಕು ಅಂದ್ರೆ ಏನು ಮಾಡಬೇಕು?
ಚಿಕ್ಕನ ದೊಡ್ಡದಾಗ್ತದೆ.
ಚಿಕ್ಕದಿಂದ ದೊಡ್ಡದ ಹಾಗಾಗಿ ಏರಿಕೆ ಕ್ರಮದಲ್ಲಿ ಹೇಳಿ.
2.
2 4 6 6.
4. 6. 6.
ಬರ್ಕೊಂಡ್ಬಿಟ್ಟು ಏನು ಮಾಡ್ತಾರೆ?
ಕಳಿಬೇಕು.
ಪುನಃ ಕಳೀತಾರೆ ಮಕ್ಕಳೇ. ಕಲಿಯೋಣ.
ಹಾಂ, ಹೋಗಲ್ಲ.
2 ಹಾರೋದ್ರೆ ಸಾಲ ತಗೊಳ್ಳಿ.
12.
12ರಾಗ ಆರೋದ್ರೆ 6.
6.
ಇಲ್ಲಿ ಎಷ್ಟಿದೆ?
3.
3ರಾಗ ಆರೋದ್ರೆ ಸಾಲ ತಗೊಳ್ಳಿ.
ಹೋಗಲ್ಲ. 13.
13 ಆರೋದ್ರೆ 7.
7.
Very good, 7. ಇಲ್ಲಿ ಎಷ್ಟಿದೆ?
5.
5ರ 4 ಅಂದ್ರೆ 1.
1.
ಇಲ್ಲಿ ಎಷ್ಟಿದೆ?
6.
6 2 ಅಂದ್ರೆ 4 ಅನ್ನುವಂತಹ ಒಂದು ಸಂಖ್ಯೆ ಸಿಕ್ತು.
4.
ಪುನಃ ಕಪ್ರೇಕರ್ ಅವರು ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ, ಪುನಃ 4 ಅಂಕಿ ಸಂಖ್ಯೆ ಸಿಗುತ್ತೆ. ಈ 4 ಅಂಕಿಗಳು, 4 ಅಂಕಿ ಸಂಖ್ಯೆಯಲ್ಲಿರೋ 4 ಅಂಕಿಗಳನ್ನ ಪ್ರತ್ಯೇಕ ಅಂಕಿಗಳು ಅಂತ ಭಾವಿಸಿ ಪುನಃ ಅವನ್ನೇ ಉಪಯೋಗಿಸ್ಕೊಂಡು ಮತ್ತೊಂದು ದೊಡ್ಡ ಸಂಖ್ಯೆ ಬರೆಯೋಕ್ಕೆ ಪ್ರಯತ್ನ ಪಡ್ತಾರೆ. ಸೊ ದೊಡ್ಡ ಸಂಖ್ಯೆನ ಬರೀಬೇಕಾದ್ರೆ ಏನು ಮಾಡಬೇಕು?
ದೊಡ್ಡನ್ನ ಚಿಕ್ಕದಾಗ್ತದೆ.
ದೊಡ್ಡದಿಂದ ಚಿಕ್ಕದಾಗೋ ಹಾಗೆ ಹೇಳಿ.
7.
ಎಸ್ ಸಾರಿ, 7 6 4 1.
6. 4. 1.
Very good. ಹಾಗೆ ಅದೇ 4 ಅಂಕಿ, ಆ ಸಂಖ್ಯೆಯಲ್ಲಿರೋ 4 ಅಂಕಿ ಉಪಯೋಗಿಸ್ಕೊಂಡು ಒಂದು ಚಿಕ್ಕ ಸಂಖ್ಯೆ ರಚನೆ ಮಾಡ್ತಾರೆ. ಚಿಕ್ಕದು ಬೇಕಾದ್ರೆ ಏನು ಮಾಡ್ಬೇಕು ಇವನ್ನ?
ಚಿಕ್ಕನ ದೊಡ್ಡದಾಗ್ತದೆ.
ಚಿಕ್ಕದ್ರಿಂದ ದೊಡ್ಡದು ಏರಿಕೆ ಕ್ರಮದಲ್ಲಿ. ಹೀಗೆ ಪ್ರತಿ ಸಾರಿ ಉತ್ತರ ಹೇಳಬೇಕಾದ್ರೆ ವಿಧಾನ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಬರೀರಿ ಮಕ್ಕಳೇ, ಆಗ ನಿಮ್ಗೆ ಎಲ್ಲವೂ ನೆನಪಲ್ಲಿ ಉಳಿತಾವೆ. ಚಿಕ್ಕದ್ರಿಂದ ದೊಡ್ಡದು, ಚಿಕ್ಕದು ಯಾವುದು?
1.
ಸ್ವಲ್ಪ ದೊಡ್ಡದು, ಇನ್ನೂ ದೊಡ್ಡದು, ಇನ್ನೂ ದೊಡ್ಡದು, 7.
4. 6. 7.
ಈ ಥರ ಬರ್ದು ಏನು ಮಾಡ್ತಾರೆ?
ಕಳೀತಾರೆ.
ಕಳೀತಾರೆ. ಒಂದರಲ್ಲಿ ಏಳೋದ್ರೆ ಸಾಲ ತಗೊಳ್ಳಿ.
ಹೋಗಲ್ಲ. 11.
11ರಾಗ ಏಳೋದ್ರೆ 4 4 5 4.
4 5 4. 4.
Yes, you right. ಎಷ್ಟಿದೆ ಇಲ್ಲಿ?
3.
3ರಾಗ 6 ಹೋಗೋದಿಲ್ಲ.
ಹೋಗಲ್ಲ.
ಸಾಲ ತಗೊಳ್ಳಿ.
13.
13 6 7.
7.
ಇಲ್ಲಿ ಎಷ್ಟಿದೆ?
5.
5ರ 4 ಹೋದ್ರೆ 1.
1.
ಇಲ್ಲಿ ಎಷ್ಟಿದೆ?
7.
7ರ 1 ಹೋದ್ರೆ 6.
6.
Yes, okay. So 6174 ಅನ್ನುವಂಥ ಒಂದು ವ್ಯತ್ಯಾಸ ಸಿಗುತ್ತೆ. ಕಪ್ರೇಕರ್ ಸುಮ್ಮನೆ ಆಗಲಿಲ್ಲ, ಪುನಃ ಇದರಾಗೆ 4 ಅಂಕಿ ಉಪಯೋಗಿಸ್ಕೊಂಡು ಮತ್ತೊಂದು ದೊಡ್ಡ ಸಂಖ್ಯೆಯನ್ನು ರಚನೆ ಮಾಡಿದ್ರು. ಸೊ ದೊಡ್ಡದು ಬೇಕಾದ್ರೆ ಏನು ಮಾಡ್ಬೇಕು ಇವನ್ನ?
ದೊಡ್ಡನ ಚಿಕ್ಕದಾಗ್ತದೆ.
ಚಿಕ್ಕದ ಹಾಗಾಗಿ ಜೋಡಿಸ್ಬೇಕು. ಜೋಡಿಸಿ.
7.
7 6 4 1.
6. 4. 1.
ಅದನ್ನೇ ಉಪಯೋಗಿಸ್ಕೊಂಡು ಚಿಕ್ಕ ಸಂಖ್ಯೆ ಬರೀರಿ ಅಂತಾರೆ. ಚಿಕ್ಕದು ಹೇಳಿ.
1.
1 4 6 7.
4. 6. 7.
ಆಯ್ತಾ? ಈಗ ಕಳೀರಿ ಅಂತ ಹೇಳ್ತಾರೆ. ಕಳೀರಿ. 1ರಾಗ 7 ಹೋದ್ರೆ ಸಾಲ ತಗೊಳ್ಳಿ.
ಹೋಗಲ್ಲ. 11.
11ರಾಗ 7 ಹೋದ್ರೆ 4.
4.
ಎಷ್ಟಿದೆ ಇಲ್ಲಿ?
3.
3ರಾಗ 6 ಹೋದ್ರೆ?
ಹೋಗಲ್ಲ.
ಹೋಗಲ್ಲ. ಸಾಲ ತಗೊಳ್ಳಿ.
13.
13ರಲ್ಲಿ 6 ಹೋದ್ರೆ?
7.
7. ಎಷ್ಟಿದೆ ಇಲ್ಲಿ?
5.
5. 5ರ 4 ಹೋದ್ರೆ?
1.
1. ಎಷ್ಟಿದೆ ಇಲ್ಲಿ?
7.
7ರ 1 ಹೋದ್ರೆ?
6.
6. ಸೊ ಈ ಥರ ಅವ್ರು ಕಳೀತಾ ಕಳೀತಾ ಹೋದರು. ಕಳೀತಾ ಕಳೀತಾ ಹೋದ ಹಾಗೆ ಅವ್ರಿಗೊಂದು ವಿಶೇಷತೆ ಸಿಕ್ತು. ಅವರಿಗೆ ಏನು ವಿಶೇಷತೆ ಅಂತ ಹೇಳ್ತೀರಾ? ನೋಡಿ ಒಂದ್ಸರಿ, ಏನು ವಿಶೇಷತೆ ಇದೆ?
ನೀವು ಕೊನೆಗೆ ಎರಡು ಸರಿ ಕಂಡಾಗ ಒಂದೇ ಥರ ಸಂಖ್ಯೆ ಬಂತು.
ಓ ಹೋ ಹೋ ಹೋ, ಇಲ್ಲಿ ಕೊನೆ ಎರಡು ಹಂತ, ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ. 3 ಮತ್ತು ನಾಲ್ಕನೇ ಹಂತಗಳಲ್ಲಿ ಬಂದಿರೋ ವ್ಯತ್ಯಾಸ ಏನಾಗಿದೆ?
ಒಂದೇ.
ಒಂದೇ ಇದೆ. ಇನ್ನು ಮುಂದುವರ್ಸಿದ್ರೆ
ಒಂದೇ.
ಇದೇ ಸಂಖ್ಯೆ ನಿಮಗೆ ವ್ಯತ್ಯಾಸವಾಗಿ ಸಿಗುತ್ತೆ ಮಕ್ಕಳೇ, ಇದೇ ಸಂಖ್ಯೆ. ಇನ್ನು ಮುಂದಕ್ಕೆ ನಾನು 1, 2, 3, 4 ಪ್ರಯತ್ನ ಮಾಡಿದ್ದೀನಿ. ಮೂರನೇ ಪ್ರಯತ್ನದಲ್ಲಿ ನನಗೆ 6174 ವ್ಯತ್ಯಾಸ ಸಿಕ್ಕಿದೆ ಮಕ್ಕಳೇ. ಇದನ್ನು ನೀವು ಈ 4 ಅಂಕಿಗಳನ್ನ ಪುನಃ ಉಪಯೋಗಿಸ್ಕೊಂಡು ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ ಬರ್ಕೊಂಡು ಕಳೀತಾ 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 ಹೋಗಿ, ನೀನು ಒಂದಲ್ಲ ಎರಡಲ್ಲ 1000 ಸಾರಿ ಕಳೆದ್ರೂ ಕೂಡ ನೀವು ವ್ಯತ್ಯಾಸ ಪ್ರತಿ ಸಾರಿ ಎಷ್ಟು ಬರ್ತಾ ಹೋಗುತ್ತೆ ನೋಡಿ. ಇದೇ ಸ್ಟೆಪ್ ಪುನಃ ಪುನರಾವರ್ತನೆ ಆಗಿದೆ.
6120.
ಪುನಃ ನಿಮ್ಗೆ 6174 ಸಿಗುತ್ತೆ ಮಕ್ಕಳೇ, ಆಯ್ತಾ?
ಹ್ಞೂ.
ಸೊ ಹಾಗಾಗಿ ಅಂದ್ರೆ ಪ್ರತಿ ಸಾರಿ ವ್ಯತ್ಯಾಸ ಚೇಂಜ್ ಆಗುತ್ತೆ, ಸ್ಥಿರವಾಗಿರುತ್ತಾ?
ಸ್ಥಿರವಾಗುತ್ತೆ.
ಸ್ಥಿರವಾಗಿರುತ್ತೆ. ಈ ತರ ಸ್ಥಿರವಾದ ಸಂಖ್ಯೆ ಸಿಗುತ್ತೆ ಅಂತ ತೋರಿಸ್ಕೊಟ್ಟಿದ್ಯಾರು?
ಡಿ.ಆರ್. ಕಪ್ರೇಕರ್.
ಹೌದು, ಡಿ.ಆರ್. ಕಪ್ರೇಕರ್ ಅವರು ತೋರಿಸ್ಕೊಟ್ರು. ಹಾಗಾಗಿ ಈ ಸಂಖ್ಯೆನ ನಾವು ಕಪ್ರೇಕರ್ ಅವರ ಸ್ಥಿರಾಂಕ ಅಂತ ಹೇಳ್ತೇವೆ, ಕಪ್ರೇಕರ್ ಅವರ ಮ್ಯಾಜಿಕ್ ಸಂಖ್ಯೆ ಅಂತ ಹೇಳ್ತೇವೆ. ಇದನ್ನ ಕಪ್ರೇಕರ್ ಅವರ ಮ್ಯಾಜಿಕ್ ನಂಬರ್, ಕಪ್ರೇಕರ್ ಅವರ ಮ್ಯಾಜಿಕ್ ಅದು ಸ್ಥಿರಾಂಕ ಅಂತ ಕರಿತೀವಿ. ಕಪ್ರೇಕರ್ ಅವರ ನಾಲ್ಕಂಕಿಯ ಸ್ಥಿರಾಂಕ ಯಾವುದು?
6174.
ಈಗ ನಿಮಗೆ ಅನ್ಸಿರ್ಬೋದಾ, ಈಗ 6 2 8 3 ತೆಗೆದುಕೊಂಡ್ರೆ ಇದೇ ಇದು ಬರ್ತಾ ಇದೆ, ಬೇರೆ ಅಂಕಿ ತೆಗೆದುಕೊಂಡ್ರೆ ಇಷ್ಟೇ ಬರುತ್ತಾ?
ಬೇರೆ ಗೊತ್ತು.
ಚೆಕ್ ಮಾಡಿ ನೋಡೋಣವೇ?
ಹಾಂ.
Yes, okay. ಈಗ ನೀವೇ ಒಂದು 4 ಅಂಕಿಗಳನ್ನ ಹೇಳಿಬಿಡಿ. ನೀವು ಹೇಳಿದ 4 ಅಂಕಿನ ತೆಗೆದುಕೊಂಡು ಕಪ್ರೇಕರ್ ಹೇಳಿದ ವಿಧಾನದಲ್ಲಿ ನಾವು ಮುಂದುವರಿತಾ ಹೋಗೋಣ, ಆಯ್ತಾ?
ಹಾಂ.
ಆಗ್ಲೂ ಇಷ್ಟೇ ಬರುತ್ತಾ ಅಥವಾ ಬೇರೆ ಬರುತ್ತಾ ಅನ್ನೋದನ್ನ ನೋಡೋಣ. ಯಾವ್ದಾದ್ರು 4 ಅಂಕಿ ನಿಮ್ಗೆ ಇಷ್ಟ ಬಂದಿದ್ದು ಹೇಳಿ.
8.
8, 3,
3. 4.
4, 7.
7.
ಓಕೆ, ಈ 4 ಅಂಕಿಗಳನ್ನ ತೆಗೆದುಕೊಂಡು ಈಗ ನಾವೇ ಫಸ್ಟ್ ಏನ್ ಮಾಡ್ರಿ ಅಂತ ಹೇಳಿದ್ರು ಕಪ್ರೇಕರ್ ಅವರು?
ಅದನ್ನ ದೊಡ್ಡ ಏರಿಕೆ ಕ್ರಮ.
ದೊಡ್ಡ ಸಂಖ್ಯೆ ಬರ್ಕೊಳ್ಳಿ, ಈ ಅಂಕಿಗಳನ್ನ ಉಪಯೋಗಿಸ್ಕೊಂಡು ಒಂದು ದೊಡ್ಡ ಸಂಖ್ಯೆ ರಚಿಸಿ ಅಂತಾರೆ. ರಚಿಸೋಣವೇ?
ಹಾಂ.
ಎಸ್, ಹೇಳಿ. ದೊಡ್ಡ ಸಂಖ್ಯೆ ಬೇಕಾದ್ರೆ ಏನ್ ಮಾಡ್ಬೇಕು?
8.
ಇವನ್ನ ದೊಡ್ಡದಿಂದ ಚಿಕ್ಕದಾಗಿ ಜೋಡಿಸ್ಬೇಕು.
ದೊಡ್ಡನ ಚಿಕ್ಕದ.
ಜೋಡಿಸಿ.
8.
8, 7, 4, 3.
7. 4. 3.
ಹಾಗೆ ಒಂದು ಸ್ಮಾಲೆಸ್ಟ್ ನಂಬರ್ ಬರ್ಕೊಳ್ಳಿ ಅಂತ ಹೇಳ್ತಾರೆ.
ಚಿಕ್ಕ ಸಂಖ್ಯೆ.
ಸೊ ಚಿಕ್ಕ ಸಂಖ್ಯೆ ಬೇಕಾದ್ರೆ ಏನ್ ಮಾಡ್ಬೇಕು?
ಚಿಕ್ಕನ ದೊಡ್ಡದ.
ಚಿಕ್ಕದಿಂದ ದೊಡ್ಡದಾಗೋ ಹಾಗೆ ಹೇಳಿ.
3.
3, 4, 7, 8.
4. 7. 8.
ಜೋಡಿಸಿ ಏನ್ ಮಾಡ್ಬೇಕು?
ಕಳಿಬೇಕು.
ಕಳೀರಿ ಅಂತ. ಕಳೀರಿ. 3 8 ಆದ್ರೆ ಸಾಲ ತಗೊಳ್ಳಿ, ಎಷ್ಟಾಯ್ತು?
ಹೋಗಲ್ಲ. 13.
13 8 ಆದ್ರೆ 5.
5.
ಇಲ್ಲಿ ಎಷ್ಟಿದೆ?
3.
3. 3 7 ಹೋದ್ರೆ ಸಾಲ ತಗೊಳ್ಳಿ.
ಹೋಗಲ್ಲ. 13.
13 7 ಹೋದ್ರೆ
6.
6. Very good. ಎಷ್ಟಿದೆ ಇಲ್ಲಿ?
6.
ಆರ ನಾಲ್ಕು ಹೋದ್ರೆ?
2.
2. ಎಷ್ಟಿದೆ ಇಲ್ಲಿ?
8.
ಎಂಟರ ಮೂರು ಹೋದ್ರೆ?
5.
5. ಎಸ್, 5265 ಅನ್ನುವಂಥ ನಾಲ್ಕು ಅಂಕಿ ಸಂಖ್ಯೆ ನಿಮಗೆ ವ್ಯತ್ಯಾಸವಾಗಿ ಬಂತು. ಏನು ಮಾಡಲಿ ಈಗ?
ಮತ್ತೆ ದೊಡ್ಡ
ಇದರಾಗಿರೋ ನಾಲ್ಕು ಅಂಕಿ ಉಪಯೋಗಿಸ್ಕೊಂಡು ಮತ್ತೊಂದು ದೊಡ್ಡ ಸಂಖ್ಯೆಯನ್ನ ರಚನೆ ಮಾಡಿ.
ದೊಡ್ಡ ಸಂಖ್ಯೆ ಬರೀ.
ಹೇಳ್ತಾ ಹೋಗಿ.
5.
ಆ ದೊಡ್ಡ ಸಂಖ್ಯೆ ಬೇಕಾದ್ರೆ ಹೆಂಗೆ ಜೋಡಿಸ್ಬೇಕು?
ಅಲ್ಲ, 6.
ದೊಡ್ಡದಿಂದ ಚಿಕ್ಕದಾಗಲ್ಲ.
ದೊಡ್ಡದು ಚಿಕ್ಕದು.
ದೊಡ್ಡದ್ಯಾವುದು?
6.
6.
5.
ಚಿಕ್ಕದು?
5.
ಚಿಕ್ಕದು?
2.
ಚಿಕ್ಕದು. ಓಕೆ, ಸೊ ಹಾಗೆ ಒಂದು ಚಿಕ್ಕ ಸಂಖ್ಯೆ ಬರೀರಿ ಅಂತಾರೆ. ಬರೋಣ?
ಹಾಂ.
ಹೇಳಿ.
2.
2.
5.
ಚಿಕ್ಕದು, ಸ್ವಲ್ಪ ದೊಡ್ಡದು, ಸ್ವಲ್ಪ ದೊಡ್ಡದು, ಸ್ವಲ್ಪ ದೊಡ್ಡದು.
5. 6.
ಓಕೆ, ರೈಟ್. ಏನು ಮಾಡ್ಬೇಕಂತ ಈಗ?
ಹ್ಞೂ. ಕಳಿಬೇಕು.
ಕಳೀರಿ. ಎರಡರಲ್ಲಿ ಆರಾದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
12.
12ರಾಗ ಆರಾದ್ರೆ?
6.
6. ಎಷ್ಟಿದೆ ಇಲ್ಲಿ?
4.
ನಾಲ್ಕರಾಗ ಐದೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
14.
14ರಾಗ ಐದೋದ್ರೆ?
9.
9. ಎಷ್ಟಿದೆ ಇಲ್ಲಿ?
4.
ನಾಲ್ಕರಾಗ ಐದೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
14.
14. 14ರಾಗ ಐದೋದ್ರೆ?
9.
9. ಎಷ್ಟಿದೆ ಇಲ್ಲಿ?
5.
ಐದರ ಎರಡು ಹೋದ್ರೆ?
3.
3. ಎಸ್, ಈಗ ಏನು ಮಾಡ್ರಿ ಅಂತಾರೆ?
ಅದು ಮತ್ತೆ ದೊಡ್ಡ ಸಂಖ್ಯೆ.
ಪುನಃ ಇದ್ರಾಗಿರೋ ನಾಲ್ಕು ಅಂಕಿಗಳನ್ನ ಉಪಯೋಗಿಸ್ಕೊಂಡು ಮತ್ತೊಂದು ದೊಡ್ಡ ಸಂಖ್ಯೆನ ರಚನೆ ಮಾಡಿ ಅಂತಾರೆ.
ದೊಡ್ಡ ಸಂಖ್ಯೆ.
ಹೇಳಿ ದೊಡ್ಡ ಸಂಖ್ಯೆ.
3 ಅಲ್ಲ, 9.
ದೊಡ್ಡದು ಬೇಕು, ದೊಡ್ಡದಿಂದ ಚಿಕ್ಕದಾಗೋ ಹಾಗೆ.
ದೊಡ್ಡ.
ದೊಡ್ಡದು, ಸ್ವಲ್ಪ ಚಿಕ್ಕದು, ಅದರಷ್ಟೇ ಇದೆ, ಇನ್ನೂ ಚಿಕ್ಕದು, ಇನ್ನೂ ಚಿಕ್ಕದು.
9. 9. 6. 3.
ಹಾಂ, ಈಗ ಒಂದು ಚಿಕ್ಕ ಸಂಖ್ಯೆ ಬರ್ಕೊಳ್ಳಿ ಅಂತಾರೆ ಕಪ್ರೇಕರ್ ಅವರು.
ಹ್ಞೂ.
ಬರ್ಕೋಣ.
ಹ್ಞೂ.
ಹಾಂ, ಚಿಕ್ಕದು, ಸ್ವಲ್ಪ ದೊಡ್ಡದು, ಸ್ವಲ್ಪ ದೊಡ್ಡದು, ಇನ್ನೂ ದೊಡ್ಡದು, ಅದರಷ್ಟೇ ಇದೆ.
3. 6. 9. 9.
ಈಗ ಕಳೀರಿ ಅಂತಾರೆ.
ಕಳಿಬೇಕು.
ಮೂರಲ್ಲಿ ಒಂಬತ್ತು ಹೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
13.
13 9 ಹೋದ್ರೆ?
4.
4. ಎಷ್ಟಿದೆ ಇಲ್ಲಿ?
5.
ಐದರ ಒಂಬತ್ತು ಹೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
15.
15ರ ಒಂಬತ್ತು ಹೋದ್ರೆ?
6.
6. ಇಲ್ಲಿ ಎಷ್ಟಿದೆ?
8.
8. ಎಂಟರಾಗ ಆರು ಹೋದ್ರೆ?
2.
2. ಈಗ ಇಲ್ಲಿ ಎಷ್ಟಿದೆ?
9.
ಒಂಬತ್ತರ ಮೂರು ಹೋದ್ರೆ ಎಷ್ಟು?
6.
ಎಸ್, ಒಂಬತ್ತರ ಮೂರು ಹೋದ್ರೆ 6. ಈಗ ಏನು ಮಾಡ್ಬೇಕಂತ?
ಅದು ಮತ್ತೆ
ಇವೇ ನಾಲ್ಕು ಅಂಕಿಗಳನ್ನ ಉಪಯೋಗಿಸ್ಕೊಂಡು ಮತ್ತೊಂದು ದೊಡ್ಡ ಸಂಖ್ಯೆ ಬರೀರಿ ಅಂತ ಹೇಳ್ತಾರೆ.
ದೊಡ್ಡ ಸಂಖ್ಯೆ.
ಹೇಳಿ.
6.
6, 6, 4, 6642.
6. 4. 2.
ಮತ್ತೊಂದು ಚಿಕ್ಕ ಸಂಖ್ಯೆ ಬರೀರಿ ಅಂತಾರೆ.
2.
2, 4, 6, 6.
4. 6. 6.
ಈಗ ಕಳೀರಿ.
ಕಳಿಬೇಕು.
12ರ ಆರು ಹೋದ್ರೆ?
ಹೋಗಲ್ಲ. ಅಲ್ಲ.
ಎರಡರಲ್ಲಿ ಆರು ಹೋದ್ರೆ ಸಾಲ ತಗೊಳ್ಳಿ.
12.
12ರಾಗ ಆರು ಹೋದ್ರೆ?
4. ಅಲ್ಲ.
12ರ ಆರು ಹೋದ್ರೆ? ಆರು ಮುಂದಕ್ಕೆ 12 ಸಿಗೋರ್ಗೆ ಎಣಿಸಿ.
8.
ಆರು ಮುಂದಕ್ಕೆ 12 ಸಿಗೋವಾಗೆ.
ಸೊ 6 6 6.
ಎಸ್, 12ರಾಗ ಆರು ಹೋದ್ರೆ 6. ಎಷ್ಟಿದೆ ಇಲ್ಲಿ?
4. ಅಲ್ಲ, 3 3.
ನಾಲ್ಕಿದೆಯಾ? ಒಂದು ಸಾಲ ಕೊಟ್ಟಿದ್ದೀರಿ, ಮೂರಿದೆ. ಮೂರರಾಗ ಆರು ಹೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
13.
13 ಆರು ಹೋದ್ರೆ?
7.
7. ಎಷ್ಟಿದೆ ಇಲ್ಲಿ?
ಐದು.
ಐದರ ನಾಲ್ಕು ಹೋದ್ರೆ?
ಒಂದು.
ಒಂದು. ಎಷ್ಟಿದೆ ಇಲ್ಲಿ?
ಆರು.
ಆರು ಎರಡು ಹೋದ್ರೆ?
ನಾಲ್ಕು.
ನಾಲ್ಕು. ಈಗೇನು ಮಾಡ್ಬೇಕಂತೆ?
ಮತ್ತೆ ದೊಡ್ಡ ಸಂಖ್ಯೆ ಬರಿ.
ಮತ್ತೆ ಪುನಃ ಇವೇ ನಾಲ್ಕು ಅಂಕಿಗಳನ್ನ ಉಪಯೋಗಿಸ್ಕೊಂಡು ಒಂದು ದೊಡ್ಡ ಸಂಖ್ಯೆ ರಚನೆ ಮಾಡ್ಬೇಕಂತೆ. ಹೇಳಿ.
ಏಳು.
ಏಳು.
ಆರು.
ಆರು.
ನಾಲ್ಕು.
ನಾಲ್ಕು.
ಒಂದು.
ಒಂದು. ಮತ್ತೊಂದು ಚಿಕ್ಕ ಸಂಖ್ಯೆ ಬರೀರಿ ಅಂತ ಹೇಳ್ತಾರೆ. ಹೇಳಿ.
ಒಂದು.
ಒಂದು.
ನಾಲ್ಕು.
ನಾಲ್ಕು.
ಆರು.
ಆರು.
ಏಳು.
ಏಳು. ಏನು ಮಾಡ್ಬೇಕಂತೆ ಈಗ?
ಕಳಿಬೇಕಂತೆ.
ಕಳೀರಿ. ಒಂದರಾಗ ಏಳು ಹೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ, ಎಷ್ಟಾಯ್ತು?
11.
11ರಾಗ ಏಳು ಹೋದ್ರೆ?
ನಾಲ್ಕು.
ನಾಲ್ಕು. ಇಲ್ಲಿ ಎಷ್ಟಿದೆ?
ಮೂರು.
ಮೂರಿದೆ. ಮೂರರಲ್ಲಿ ಆರು ಹೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ, ಎಷ್ಟಾಯ್ತು?
13.
13ರಲ್ಲಿ ಆರು ಹೋದ್ರೆ?
ಏಳು.
ಏಳು. 13ರಲ್ಲಿ ಆರು ಹೋದ್ರೆ? ಏಳು.
ಏಳು.
ಇಲ್ಲಿ ಎಷ್ಟಿದೆ?
ಐದು.
ಐದರ ನಾಲ್ಕು ಹೋದ್ರೆ?
ಒಂದು.
ಒಂದು. ಇಲ್ಲಿ ಎಷ್ಟಿದೆ?
ಏಳು.
ಏಳರ ಒಂದು ಹೋದ್ರೆ?
ನಾಲ್ಕು ಅಲ್ಲ, ಆರು.
ಆರು. ಎಷ್ಟು ಬಂತು?
6174.
74. ಸೊ ಇದೇ ಅಲ್ವಾ ನಾವು ಆಗಲೇ ಹೇಳಿದ್ದು ಕಪ್ರೇಕರ್ ಅವರ ಮ್ಯಾಜಿಕ್ ಸಂಖ್ಯೆ?
ಹೌದು.
ಈ ಸಂಖ್ಯೆನ ನೀವು ಮತ್ತೆ ಉಪಯೋಗಿಸ್ಕೊಂಡ್ರಿ ನೋಡ್ರಿ. 7 6 4 1 1 4 6 7.
ಆರು ಏಳು.
ಸೊ ಒಂದರಲ್ಲಿ ಏಳು ಸಾಲ ತಗೊಂತೀನಿ, ಹನ್ನೊಂದರಲ್ಲಿ ಏಳು ನಾಲ್ಕು, ಮೂರಲ್ಲಿ ಆರು ಆಗಲ್ಲ, ಸಾಲ ತಗೊಂಡೆ.
11.
13 ಆರು ಹೋದ್ರೆ ಏಳು, ಐದಿದೆ, ಐದರ ನಾಲ್ಕು ಹೋದ್ರೆ ಒಂದು, ಏಳರ ಏಳರ ಒಂದಂದ್ರೆ ಆರು.
ಏಳು. ಆರು.
ಪುನಃ ಅದೇ ಸಂಖ್ಯೆ ವ್ಯತ್ಯಾಸ ಸಿಗ್ತಾ ಇದೆ.
ಅದೇ ಸಂಖ್ಯೆ.
ಅಂದ್ರೆ ನಾವು ಮುಂದುವರೆದಂಗೆ ಮುಂದುವರೆದಂಗೆ ಲಾಸ್ಟಿಗೆ ಎಷ್ಟು ಸಿಗುತ್ತೆ?
6174.
6174 ಸಿಗುತ್ತೆ. ಇದೇ ಕ್ರಮವನ್ನು ಮುಂದುವರಿಸಿದ್ರೆ ಮುಂದೆಲ್ಲೂ ವ್ಯತ್ಯಾಸ ಬದಲಾಗೋದಿಲ್ಲ, ಸ್ಥಿರವಾಗಿರುತ್ತೆ.
ಬೇರೆ ಆಗಲ್ಲ.
ಹಾಗಾಗಿ ಈ ಸಂಖ್ಯೆಗೆ ಏನಂತ ಕರಿತೀವಿ?
ಕಪ್ರೇಕರ್.
ಕಪ್ರೇಕರ್ ಅವರ ಮ್ಯಾಜಿಕ್ ನಂಬರ್ ಇದು, ಆಯ್ತಾ? ಇದನ್ನ ಕಪ್ರೇಕರ್ ಅವರ ಸ್ಥಿರಾಂಕ ಅಂತೀವಿ. ಎಷ್ಟಂಕಿಯ ಸ್ಥಿರಾಂಕ ಇದು?
ನಾಲ್ಕು.
ಹೌದು, ನಾಲ್ಕಂಕಿಯ ಸ್ಥಿರಾಂಕ 6174 ಮಕ್ಕಳೇ, ಆಯ್ತಾ? ಸೊ ಇದು ನಾಲ್ಕಂಕಿ ಕಥೆ ಆಯಿತು. ಅವರು ಬರೀ ನಾಲ್ಕಂಕಿಗೆ ಸುಮ್ಮನಾಗ್ಲಿಲ್ಲ ಕಪ್ರೇಕರ್ ಅವರು. ಅವರು ಒಂದ್ಸರಿ ಮೂರಂಕಿ ಸಂಖ್ಯೆನ ತೆಗೆದುಕೊಂಡು ಪ್ರಯತ್ನ ಮಾಡ್ತಾರೆ, ಆಯ್ತಾ? ಮೂರಂಕಿನ ತೆಗೆದುಕೊಂಡು ಒಂದ್ಸಾರಿ ಇದೇ ಕ್ರಮದಲ್ಲಿ ಮುಂದುವರಿತಾ ಹೋಗ್ತಾರೆ ಮಕ್ಕಳೇ, ಆಯ್ತಾ? ಈಗ ಒಂದು ಯಾವ್ದಾದ್ರು ಒಂದು ಮೂರಂಕಿ ಹೇಳಿ ನೋಡೋಣ. ಯಾವ?
ಎರಡು.
2.
ಎಂಟು.
8.
ಸೊನ್ನೆ.
0. ಇದನ್ನ ತೆಗೆದುಕೊಳ್ತಾರೆ. 2 8 0 ತೆಗೆದುಕೊಳ್ತಾರೆ. ತೆಗೆದುಕೊಂಡ್ಬಿಟ್ಟು ಇವನು ಉಪಯೋಗಿಸಲು ಒಂದು ದೊಡ್ಡ ಸಂಖ್ಯೆ ಬರ್ಕೋತಾರೆ ಫಸ್ಟ್, ಆಯ್ತಾ?
ಹ್ಞೂ.
ಬರ್ಕೊಳ್ಳೋಣ.
ಹಾಂ.
ಎಸ್, ದತ್ತ ಅಂಕಿಗಳಿಂದ ದೊಡ್ಡ ಸಂಖ್ಯೆಯನ್ನು ಬರೀಬೇಕಾದ್ರೆ ಅಂಕಿಗಳು ಹೆಂಗೆ ಜೋಡಿಸ್ಬೇಕು?
ದೊಡ್ಡದ ಚಿಕ್ಕದಾಗುತ್ತೆ.
ಹೇಳಿ.
ಎಂಟು.
8.
ಎರಡು.
2.
ಸೊನ್ನೆ.
0. ಒಂದು ಚಿಕ್ಕದನ್ನ ಬರೀತಾರೆ, ಚಿಕ್ಕ ಮೂರಂಕಿಯ ಸಂಖ್ಯೆ ಬರೀತಾರೆ. ಚಿಕ್ಕದ್ ಬೇಕಾದ್ರೆ ಹೆಂಗೆ ಜೋಡಿಸ್ಬೇಕು?
ಚಿಕ್ಕದಿಂದ ದೊಡ್ಡದ.
ಚಿಕ್ಕದಿಂದ ದೊಡ್ಡದು, ಚಿಕ್ಕದಿಂದ ದೊಡ್ಡದು ಹೇಳಿ. ಚಿಕ್ಕದು ಯಾವುದು?
ಸೊನ್ನೆ.
0.
ಎರಡು.
2.
ಎಂಟು.
8. ಹೌದಲ್ಲ?
ಹಾಂ.
ಎಷ್ಟಂಕಿ ಸಂಖ್ಯೆ ರಚನೆ ಮಾಡಬೇಕು?
ಮೂರು.
ಮೂರಂಕಿ ಸಂಖ್ಯೆ. ಇದು ಮೂರಂಕಿ ಸಂಖ್ಯೆ ಅಲ್ಲ, ಇದು 28.
ಅಲ್ಲ.
ಮೂರಂಕಿ ಇದಾವಲ್ಲ?
ಸೊನ್ನೆ ನಾಲ್ಕು.
ಮೂರಂಕಿ ಅಂತ ಹೇಳ್ಬೇಕಾದ್ರೆ ಎಲ್ಲಿವರೆಗೆ ಇರಬೇಕು? 100 ಸ್ಥಾನ.
100 ಸ್ಥಾನ.
ಬಿಡಿ 10 100. ಮೂರಂಕಿ ಸಂಖ್ಯೆ 100 ಸ್ಥಾನದವರೆಗೆ ಇರಬೇಕು. ಇದೆಯಾ ಇಲ್ಲಿ?
ಇಲ್ಲ.
ಇಲ್ಲ ಮಕ್ಕಳೇ. ಯಾಕೆಂದ್ರೆ ದೊಡ್ಡ ಸ್ಥಾನದ 0 ಇದೆ, ಗರಿಷ್ಠ ಸ್ಥಾನದ ಸೊನ್ನೆಯನ್ನ ಬರೆಯಂಗಿಲ್ಲ.
ಇರ್ಬಾರ್ದು.
ಮತ್ತೆ ಏನ್ ಮಾಡೋದು?
ಅದನ್ನ ಅದ್ರ ಸ್ಥಾನ.
ಅದ್ಲು ಬದಲು ಮಾಡಿ. ಯಾವ್ದ್ರ ಜೊತೆಗೆ?
ಎರಡು
ಪಕ್ಕದ ಸ್ಥಾನದ ಜೊತೆ ಅದ್ಲು ಬದಲು ಮಾಡಿ. 0 2 ಇರೋದನ್ನ 2 0 ಅಂತ ಮಾಡ್ಕೊಳ್ಳಿ.
2 0.
ಮಾಡ್ಕೊಂಡು ಏನು ಮಾಡೋಣ?
ಕಳಿಬೇಕು.
ಕಳೀರಿ ಅಂತಾರೆ. ಕಳೀರಿ. ಸೊನ್ನೆಗೆ ಎಂಟು ಹೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
10.
ಹತ್ತರಾಗ ಎಂಟು ಹೋದ್ರೆ?
2.
ಎರಡು. ಎಷ್ಟಿದೆ ಇಲ್ಲಿ?
1.
ಒಂದರ ಸೊನ್ನೆ ಹೋದ್ರೆ?
1.
ಒಂದು. ಎಷ್ಟಿದೆ ಇಲ್ಲಿ?
8.
ಎಂಟರ ಎರಡು ಹೋದ್ರೆ?
4 6.
ಆರು. ಎಸ್. ಈಗ ಇದ್ರಾಗಿರೋ ಮೂರಂಕಿ ಉಪಯೋಗಿಸ್ಕೊಂಡು ಮತ್ತೊಂದು ದೊಡ್ಡ ಸಂಖ್ಯೆನ ಬರ್ಕೊಳ್ಳಿ ಅಂತಾರೆ. ದೊಡ್ಡ ಮೂರಂಕಿಯ ಸಂಖ್ಯೆ ಹೇಳಿ.
6.
ದೊಡ್ಡದು, ಚಿಕ್ಕದು, ಇನ್ನೂ ಚಿಕ್ಕದು.
2. 1.
ದೊಡ್ಡದ್ರಿಂದ ಚಿಕ್ಕದ ಹಾಗೆ ಹಾಗೆ ಒಂದು ಚಿಕ್ಕ ಸಂಖ್ಯೆ ಬರ್ಕೊಳ್ಳಿ ಅಂತಾರೆ. ಹೇಳಿ.
1.
ಒಂದು, ಎರಡು, ಬರ್ಕೊಂಡು ಏನು ಮಾಡ್ಬೇಕಂತೆ?
2. 6. ಕಳಿಬೇಕು.
ಕಳಿಬೇಕಂತೆ ಮಕ್ಕಳೇ. ಒಂದ್ರಾಗ ಆರು ಹೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
11.
11ರಾಗ ಆರು ಹೋದ್ರೆ?
5.
ಐದು. Very good. ಎಷ್ಟಿದೆ ಇಲ್ಲಿ?
1.
ಒಂದ್ರಾಗ ಎರಡು ಹೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
11.
11ರಾಗ ಎರಡು ಹೋದ್ರೆ?
9.
ಒಂಬತ್ತು. ಎಷ್ಟಿದೆ ಇಲ್ಲಿ?
5.
ಐದರಾಗ ಒಂದು ಹೋದ್ರೆ?
4.
ನಾಲ್ಕು. ಈಗ
ಮತ್ತೆ ಅದನ್ನು
ಇದು ಈ ಸಂಖ್ಯೆಯಲ್ಲಿರೋ ಮೂರಂಕಿಗಳನ್ನೇ ಪುನಃ ಉಪಯೋಗಿಸ್ಕೊಂಡು ಒಂದು ದೊಡ್ಡ ಸಂಖ್ಯೆ ರಚನೆ ಮಾಡಿ.
9.
ಒಂಬತ್ತು, ಐದು, ನಾಲ್ಕು.
5. 4.
ಒಂದು ಚಿಕ್ಕ ಸಂಖ್ಯೆ ರಚನೆ ಮಾಡಿ.
4.
ನಾಲ್ಕು, ಐದು, ಒಂಬತ್ತು.
5. 9.
ಈಗ ಕಳೀರಿ ಅಂತ.
ಕಳಿಬೇಕು.
ನಾಲ್ಕರಾಗ ಒಂಬತ್ತು ಹೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
14.
14ರ ಒಂಬತ್ತು ಹೋದ್ರೆ?
5.
ಐದು. ಎಷ್ಟಿದೆ ಇಲ್ಲಿ?
4.
ನಾಲ್ಕರಾಗ ಐದು ಹೋದ್ರೆ?
ಹೋಗಲ್ಲ.
ಸಾಲ ತಗೊಳ್ಳಿ.
14.
14ರಾಗ ಐದು ಹೋದ್ರೆ?
9.
ಒಂಬತ್ತು. ಎಷ್ಟಿದೆ ಇಲ್ಲಿ?
8.
ಎಂಟು. ಎಂಟರ ನಾಲ್ಕು ಹೋದ್ರೆ?
4.
ನಾಲ್ಕು. ಈಗ ನೋಡಿ.
ಮತ್ತೆ ದೊಡ್ಡ ಸಂಖ್ಯೆ ಬರ್ಬೇಕು.
ನೋಡಿ ಒಂದ್ಸಾರಿ.
ಅಲ್ಲ, ಎರಡು.
ನೋಡಿ ಒಂದ್ಸಾರಿ.
ಕೊನೆಗಿರೋ ಎರಡು ಸಂಖ್ಯೆಗಳು ಒಂದೇ ಇದೆ.
ಎಸ್, ಇಲ್ಲಿ ಇದು ಒಂದನೇ ಸ್ಟೆಪ್, ಎರಡನೇ ಸ್ಟೆಪ್, ಮೂರನೇ ಸ್ಟೆಪ್. ಮೂರನೇ ಹಂತದಲ್ಲೇ ನಮಗೆ ಬಂದಿರುವಂತಹ ವ್ಯತ್ಯಾಸ ಹೇಗಿದೆ?
ಸಮ.
ಸಮ ಇದೆ, ಸ್ಥಿರವಾಗಿದೆ, ಚೇಂಜ್ ಆಗಿಲ್ಲ. ಈಗ ಮತ್ತೆ ಪುನರಾವರ್ತಿಸಿ ನೋಡಿ. 9 5 4 ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ 459. ಕಳೆದು ನೋಡಿ. 14ರ ಒಂಬತ್ತು ಹೋದ್ರೆ ಐದು, ನಾಲ್ಕರಾಗ ಐದು ಹೋಗಲ್ಲ, ಸಾಲ ತಗೋತೀನಿ. 14ರಾಗ ಐದು ಒಂಬತ್ತು, ಎಂಟಿದೆ. ಎಂಟರ ನಾಲ್ಕು ಹೋದ್ರೆ?
4.
ನಾಲ್ಕು. ಇನ್ನೆಷ್ಟು ಬಾರಿ ನೀನು ಪುನರಾವರ್ತಿಸಿ ನೋಡು. ಈ ಕ್ರಮದಲ್ಲಿ ನೀನು ಪ್ರತಿ ಸಾರಿ ಕೂಡ ವ್ಯತ್ಯಾಸ ಎಷ್ಟು ಬರುತ್ತೆ?
495.
ಸ್ಥಿರವಾದಂತಹ ಒಂದು ವ್ಯತ್ಯಾಸ ಸಿಗುತ್ತೆ, ಹೌದಲ್ಲ? ಎಸ್. ಸೊ ಇದನ್ನು ಕಪ್ರೇಕರ್ ಅವರೇ ತೋರಿಸ್ಕೊಟ್ರು. ಹಾಗಾಗಿ ಇದು ಕೂಡ ಕಪ್ರೇಕರ್ ಅವರ ಸ್ಥಿರಾಂಕ ಅಂತ ಕರಿತೀವಿ. ಎಷ್ಟಂಕಿದು?
ಮೂರಂಕಿ.
ಹೌದು, ಕಪ್ರೇಕರ್ ಅವರ ಮೂರಂಕಿಯ ಸ್ಥಿರಾಂಕ ಯಾವುದು?
495.
495. ಕಪ್ರೇಕರ್ ಅವರ ನಾಲ್ಕಂಕಿಯ ಸ್ಥಿರಾಂಕ ಯಾವುದು?
6175.
ಹೌದಲ್ಲ, ಒಂಥರ ಮ್ಯಾಜಿಕ್ ನಂಬರ್ ಅಲ್ಲ?
ಹಾಂ.
ಹೀಗೆ ಅವರು ತಮ್ಮ ಬಿಡುವಿನ ವೇಳೆಯಲ್ಲಿ ಅಂಕಿ ಸಂಖ್ಯೆಗಳ ಜೊತೆ ಆಟ ಆಡ್ತಾ ಇದ್ರು. ಆಟ ಆಡ್ತಾ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯ ವಿಶೇಷತೆಗಳನ್ನ ಅವರು ಕಂಡುಹಿಡಿತಾ ಇದ್ರು ಮಕ್ಕಳೇ. ಓಕೆ, ಸೊ ನಾನು ಇಲ್ಲಿವರೆಗೆ ಹೇಳಿದಂತಹ ವಿಚಾರ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದೆಯಲ್ಲ? ಸೊ ನೆನ್ಪಿಟ್ಕೊಳ್ಳಿ, ಕಪ್ರೇಕರ್ ಅವರ ನಾಲ್ಕಂಕಿಯ ಸ್ಥಿರಾಂಕ ಯಾವುದು?
ಹಾಂ. 6174.
ಮೂರಂಕಿಯ ಸ್ಥಿರಾಂಕ 495 ಆಗಿರುತ್ತೆ.
495.